Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ನಮ್ಮ ಚಿಕ್ಕ ವಯಸ್ಸನ್ನು ನೆನಪು ಮಾಡಿಕೊಳ್ಳುವಂಥ ದಿನ ಬಂದಿದೆ. ಏನಪ್ಪ ಅಂದರೆ ಮುಟ್ಗಿ, ಜೋಳದ ರೊಟ್ಟಿ ಮುಟ್ಗಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದು ನಮ್ಮ ತಾಯಿಯವರು ಮತ್ತು ನಮ್ಮ ಅಜ್ಜಿ ಈ ಥರ ನಮಗೆ ಮಾಡಿಕೊಡ್ತಿದ್ರು. ಅದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಷ್ಟೇ ಸಾಮಾನು ಇಟ್ಕೊಂಡಿದ್ದೆ. ಏನು ಮಾಡ್ತಾಯಿದ್ದೀನಿ ಅಂತೇಳಿ ನೋಡ್ತಾ ಇರ್ಬೋದು. ಒಂದು ನಮ್ಮದು ಚಿಕ್ಕ ವಯಸ್ಸನ್ನು ನೆನಪು ಮಾಡುವಂಥದ್ದು ಜೋಳದ ರೊಟ್ಟಿ ಮುಟ್ಟಿಗೆ ಮಾಡ್ತಾಯಿದ್ದೀನಿ. ಯಾವ ಥರಪ್ಪ ಅಂತಂದರೆ, ನಾನಿಲ್ಲಿ ಗ್ರೀನ್ ಕಲರ್ದು ಜೋಳದ ರೊಟ್ಟಿ ಅಂದರೆ ಕಾಯಿ ಮೆಣಸೆಲ್ಲ ಹಾಕಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಬೇಕಾಗುವಂಥ ಪದಾರ್ಥ ನೋಡೋಣ ಬನ್ನಿ. ಇಲ್ಲಿ ಸ್ವಲ್ಪ ನಾನು ಕಾಯಿ ಮೆಣಸು ತೊಗೊಂಡಿದ್ದೇನೆ, ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹೆಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಬೇಕಲ್ಲ ಇದಕ್ಕೆ ಮುಖ್ಯವಾದದ್ದು ಏನಪ್ಪ ಅಂದರೆ ಜೋಳದ ಹಿಟ್ಟು. ಈಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಖಾರಾರಿ ಕಲ್ಲು ತೊಗೊಂಡಿದ್ದೇನೆ. ನೀವು ಬೇಕಾದ್ರೆ ಮಿಕ್ಸಿಯಲ್ಲಾದರೂ ರುಬ್ಕೋಬೋದು. ನನ್ನ ಹತ್ರ ಕಲ್ಲಿರೋದ್ರಿಂದ ಕಲ್ಲಲ್ಲಿ ನಾನಿಲ್ಲಿ ರುಬ್ತಾ ಇದ್ದೀನಿ. ಮೊದಲನೇದಾಗಿ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆನ ಇದನ್ನು ಸಣ್ಣದಾಗಿ ಈ ಥರ ನಾವು ಅರಿತಾ ಹೋಗಬೇಕು. ನೋಡಿ, ಇಷ್ಟು ಸಣ್ಣ ಆದಮೇಲೆ ನಾನಿಲ್ಲಿ ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಉಪ್ಪಾದರೆ ತಿನ್ನಲಿಕ್ಕೂ ಕಷ್ಟ ಆಗುತ್ತೆ. ಇದನ್ನು ಕೂಡ ಈ ಥರ ನೈಸಾಗಿ ನಾನಿಲ್ಲಿ ರುಬ್ಕೋತೇನೆ. ನೋಡಿ, ಇಷ್ಟು ಸಣ್ಣದಾಗಿ ನಾನಿಲ್ಲಿ ಕುಟ್ಟಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕೋತಾ ಇದ್ದೀನಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಸಳು. ನೋಡಿ, ಆಪ್ಷನಲ್ ಇದು ಕರಿಬೇವು ಬೇಕಾದರೆ ನೀವು ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಇದನ್ನು ಕೂಡ ಈ ಥರ ನಾನು ಎಲ್ಲ ಸಣ್ಣದಾಗಿ ಮಾಡ್ಕೋತೀನಿ. ನೋಡಿ, ಇದೆಲ್ಲವನ್ನು ಈಗ ಸಣ್ಣದಾದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ನೈಸಾಗಿ ಇಲ್ಲಿ ಕುಟ್ಕೊಳ್ತೇನೆ. ನೋಡಿ, ಇದು ಇಲ್ಲಿ ಸಣ್ಣಾಗಿದೆ. ಈಗ ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ, ಈ ಥರ ಮಾಡಿ ಇದನ್ನು ಇಲ್ಲೇ ಬಿಟ್ಬಿಡ್ತೇನೆ. ಈಗ ರೊಟ್ಟಿ ಮಾಡ್ತೇನೆ. ನೋಡಿ, ಇಲ್ಲಿ ನಾನು ಜೋಳದ ಹಿಟ್ಟನ್ನು ಈ ಥರ ಮಾಡಿದ್ದೇನೆ. ಆ ಮಿಡ್ಲಲ್ಲಿ ಸ್ವಲ್ಪ ರೌಂಡ್ ಇದನ್ನು ಮಾಡಿಕೊಂಡು ಇದನ್ನು ಮಾಡಿದ್ದೇನೆ. ಇಲ್ಲಿ ಕುದೀತಿರುವಂಥ ನೀರನ್ನು ಇದಕ್ಕೆ ಹಾಕೋತೇನೆ ನಾನು. ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಕುದಿಯುವಂಥ ನೀರನ್ನೇ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ. ಇಲ್ಲಿ ನೋಡಿ, ಇದರಿಂದ ಈ ಥರ ಮಾಡ್ಕೋತಾ ಹೋಗ್ಬೇಕು ನಾವು. ಇದನ್ನು ನೀರು ಹೊರಗಡೆ ಹೋಗಲ್ದಾಗೆ ನಾವು ಗಟ್ಟಿ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಇದು ಚೆನ್ನಾಗಿರುತ್ತೆ.
ನೋಡಿ, ನಾವು ಈ ಥರ ಮಾಡ್ತಾ ಹೋಗ್ತಾ ಇದ್ದರೆ ಅದೇನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಏನು ಕರಿತೀವಪ್ಪ ಅಂದರೆ ಜಿಗಟು ಹಾಕೋದು ಅಂತ ಕರಿತೀವಿ. ಆಲ್ಮೋಸ್ಟ್ ಜೋಳದ ರೊಟ್ಟಿ ಮಾಡೋರೆಲ್ಲ ಏನು ಮಾಡ್ತಾರೆ, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದರಲ್ಲಿ ಜೋಳದ ಹಿಟ್ಟು ಹಾಕಿ ತಿರುವಿ ಆಮೇಲೆ ಗಟ್ಟಿಯಾಗಿ ಕಲಸ್ಕೊತಾರೆ. ಇಲ್ಲ, ನಾವು ಇದೇ ಥರ ಮಾಡ್ತೇವೆ ಫ್ರೆಂಡ್ಸ. ಇದನ್ನೀಗ ಚರ ಚರ ನಾನು ಹಿಟ್ಟನ್ನು ನಾದ್ಕೊಳ್ತಾ ಹೋಗ್ತೀನಿ. ಎಷ್ಟು ಗಟ್ಟಿ ಬೇಕು ನೋಡಿ ಅಷ್ಟು ಗಟ್ಟಿ ನಾನೀಗ ಇದನ್ನು ನಾದ್ತೀನಿ. ಸ್ವಲ್ಪ ಇದು ಆರಲಿ, ಅಂದರೆ ಕೈ ಹಿಡಿಲಿಕ್ಕೆ ಬರೋದಿಲ್ಲ, ಸುಡ್ತದೆ, ಸ್ವಲ್ಪ ಹೊತ್ತು ಆರಲಿ. ನೋಡಿ, ಇಲ್ಲಿ ಇದು ಹಿಟ್ಟೀಗ ಆರಿದೆ ಫ್ರೆಂಡ್ಸ್. ಇದು ನಾನೇನು ಮಾಡ್ತೀನಿ, ಈ ಥರ ತಗೊಂಡ್ಬಿಡ್ತೀನಿ ನೋಡಿ. ಇದನ್ನು ಸ್ಪೂನು ಹೊರಗಡೆ ಈ ಥರ ತಕೊಂಡ್ಮೇಲೆ ನೋಡಿ, ಈ ಥರ ಎಲ್ಲ ಇದನ್ನು ನಾವು ಜಿಗಟು ಏನು ಹಾಕಿರ್ತೀವಲ್ಲ ಬಿಸಿ ನೀರು ಎಲ್ಲ ಹಿಟ್ಟಿನೊಟ್ಟಿಗೆ ಕೂಡೋ ಥರ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ಈಗ ಇದು ನಾನು ಚರ ಚರ ನಾದಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಈ ಥರ ಆದಮೇಲೆ ನಾನು ಏನು ಮಾಡ್ತೇನೆ, ಇಲ್ಲೊಂದು ಪಾತ್ರೆಗೆ ನೀರು ಇಟ್ಕೊಂಡಿದ್ದೇನೆ, ತಣ್ಣೀರು. ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿ ಈಗ ನಾದ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ನಾನು ಈ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ಈ ಥರ ಎಷ್ಟು ಚರ ಚರಾಗಿ ನೀವು ಹಿಟ್ಟು ನಾದ್ತೀರಿ ನೋಡಿ, ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವು ನೋಡಿ. ಈಗ ನಾನು ಇದನ್ನ ಈಗ ಇದನ್ನು ಮಾಡಿಟ್ಕೊಂಡ್ಬಿಡ್ತೀನಿ. ಈ ಥರ ಮಾಡಿ ಸೈಡ್ ಇಟ್ಟು ರೊಟ್ಟಿ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ, ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ತುಂಬ ಒಂದು ಸ್ವಲ್ಪ ದಪ್ಪ ಅಂತಲ್ಲ, ತಿಳು ಅಂತಲ್ಲ, ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ ಉಳ್ಳಿ. ಸ್ವಲ್ಪ ಇದಕ್ಕೆ ತಿಳು ರೊಟ್ಟಿಕ್ಕಿಂತ ದಪ್ಪ ಉಳ್ಳಿನೇ ಬೇಕು ಫ್ರೆಂಡ್ಸ. ಈಗ ಇಲ್ಲಿ ನಾನೇನು ಮಾಡ್ತೀನಿ, ಜೋಳದ ಹಿಟ್ಟಿದು, ಜೋಳದ ಹಿಟ್ಟನ್ನು ಹಾಕಿ ಇದಕ್ಕೆ ತಟ್ತಾ ಹೋಗ್ತೀನಿ. ಈ ಥರ ನೋಡಿ, ಈ ಕೈಯಿಂದ ಅಂಚಿನ ನಾವು ಎಲ್ಲಿ ಸೀಳುತ್ತೆ ನೋಡಿ ಅಲ್ಲಿ ಒತ್ತಾ ಹೋಗಬೇಕು. ಈ ಥರ ರೊಟ್ಟಿ ನಾವು ಮಾಡ್ತಾ ಹೋಗಬೇಕು. ಇದು ದೊಡ್ಡದಾಗ್ತಾ ಹೋಗುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ. ನಾನು ಏನು ಮಾಡ್ತೀನಪ್ಪ ಅಂದ್ರೆ ಈಗ ಇಲ್ಲಿ ರೊಟ್ಟಿ ಹಂಚಿಟ್ಟಿದ್ದೇನೆ, ಅದು ಕಾದಿದೆ ಹಂಚಿಗ, ಅದ್ರ ಮೇಲೆ ನಾನೀಗ ರೊಟ್ಟಿ ಹಾಕ್ತೇನೆ. ಹಿಟ್ಟು ಹಾಕಿ ತೆಳಗೆ ಬಡ್ದಿರೋದು ಮೇಲೆ ಬರಬೇಕು, ಮತ್ತು ಹಿಟ್ಟು ಹಾಕದೇ ಇರೋದು ಕೆಳಗೆ ಬರಬೇಕು ಫ್ರೆಂಡ್ಸ್. ಈಗ ಒಂದು 30 ಸೆಕೆಂಡ್ ಹಾಕಿ ರೊಟ್ಟಿ ಹಾಕಿ ಒಂದು 30 ಸೆಕೆಂಡಿಗೆ ನಾನು ಈ ಥರ ಒಂದು ವೈಟ್ ಕಲರ್ದು ಕಾಟನ್ ಬಟ್ಟೆ ತೊಗೊಂಡಿದ್ದೇನೆ. ಇದರಿಂದ ಈ ಥರ ನೀರೆಲ್ಲ ಹಚ್ಕೋಬೇಕು. ಇದು ತಣ್ಣೀರೇ, ಬಿಸಿ ನೀರೇನಲ್ಲ, ತಣ್ಣೀರೇ ಫ್ರೆಂಡ್ಸ್ ಅದು ಕೂಡ.
ನೋಡಿ, ಇದು 1 ನಿಮಿಷ ಇದು ನೀರೆಲ್ಲ ಆರಬೇಕು ನಮಗೆ. ನೋಡಿ, ಈಗ ತಿರುಗಿಸಿ ಹಾಕೋತೇನೆ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಇನ್ನು ಈ ಕಡೆನೂ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಸೈಡ್ ಕೂಡ ಬೆಂದಿದೆ ನೋಡಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ನೀವು ಸ್ವಲ್ಪ ಒಂದು ಸೈಡ್ ಒತ್ತಿ ಹಿಡಿದ್ರೆ ಉಬ್ಬುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಲ್ಲ ಈಗ. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಈ ಕಡೆ ತಿರುಗಿಸಿ ಹಾಕ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ, ತಕ್ಕೊಂಡ್ಬಿಡ್ತೇನೆ. ಈಗ ಮುಟ್ಟಿಗೆ ಹೇಗೆ ಮಾಡೋದಂತೆ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ರೊಟ್ಟಿ ಮಾಡಿದ ಮೇಲೆ ಫ್ರೆಂಡ್ಸ್ ನಾವು ಈಗ ಇದಕ್ಕೆ ಹಾಕಿ ಈ ಥರ ಕುಟ್ತಾ ಹೋಗಬೇಕು. ನೋಡಿ, ಇದು ಹಳೆ ಕಾಲದ್ದಂತ ಹೇಳ್ಬೋದು. ನಮ್ಮ ಅಜ್ಜಿಯರೆಲ್ಲ ನಮ್ಗೆ ಮಾಡಿಕೊಡ್ತಾ ಇದ್ರು. ನಮ್ಮ ಅಜ್ಜಿ ಅನ್ನೋಕ್ಕಿಂತ ನಮ್ಮ ತಾಯಿ ನಮಗೆ ಜಾಸ್ತಿ ಮಾಡ್ತಿದ್ರು ಮುಂಚೆ ಎಲ್ಲ, ಈಗಲೂ ಮಾಡ್ತಾರೆ. ಇದರಲ್ಲಿ ಹಾಕಿ ಈಗೆಲ್ಲ ಇದನ್ನು ಕುಟ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಫ್ರೆಂಡ್ಸ ನೋಡಿ, ಈಗ ಇಷ್ಟು ಕುಟ್ಟಿದೆ ಫ್ರೆಂಡ್ಸ. ನಾನು ಆವಾಗಲೇ ನಿಮಗೆ ಎಣ್ಣೆ ಕೂಡ ತೋರಿಸಿದ್ದಿಲ್ಲ. ಎಣ್ಣೆ ಕೂಡ ಬೇಕು 1 ಟೇಬಲ್ ಸ್ಪೂನ್ನಷ್ಟು. ಈಗ ಇದನ್ನು ಹಾಕಿ ನಾನು ಕೈಯಿಂದನೇ ಮಾಡ್ತೀನಿ. ಎಣ್ಣೆ ಹಾಕಿದ ಮೇಲೆ ಕುಟ್ಲಿಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಮುಟ್ಗಿ ಬರ್ತದೆ ಫ್ರೆಂಡ್ಸ. ನೋಡಿ, ಇಲ್ಲಿ ಒಂದು ರೊಟ್ಟಿ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಖಾರ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದು ಮಸಾಲೆ ಖಾರ. ಇದರಲ್ಲಿ ಬೆಳ್ಳುಳ್ಳಿ ಮಸಾಲೆ ಎಲ್ಲವನ್ನು ಇರೋದ್ರಿಂದ ನಾನಿಲ್ಲಿ ಖಾರ ಮತ್ತು ಎಣ್ಣೆ ಮಾತ್ರ ಹಾಕ್ತಾ ಇದ್ದೀನಿ. ನಿಮಗೆ ಈ ಥರ ಮಸಾಲೆ ಖಾರ ಇಲ್ಲ ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಮತ್ತು ಚಿಲ್ಲಿ ಪೌಡರನ್ನು ಹಾಕಿ ಕಲ್ಲಲ್ಲಿ ಅಥವಾ ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನ ಈ ಥರ ಎಲ್ಲದಕ್ಕೂ ಈಗ ಹಚ್ಬಿಡ್ತೀನಿ. ನಾನಿಲ್ಲಿ ಆವಾಗಲೇ ಕಲ್ಲಲ್ಲಿ ಕುಟ್ಟಿ ತೋರಿಸಿದೆ. ಈಗ ನಾನಿಲ್ಲಿ ಕಲ್ಲಲ್ಲಿ ಕುಟ್ತಾ ಇಲ್ಲ, ಇದನ್ನು ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ. ನೋಡಿ, ಈ ಥರನೂ ನೀವು ಕಲ್ಲಿಲ್ಲ ಅಂದರೆ ಈ ಥರನೂ ಒಂದು ತಾಬಂಡೆಯಲ್ಲಿ ಹಾಕಿ ಕೈಯಿಂದ ಮುರ್ಕೋಬೇಕಾಗುತ್ತೆ. ಇದು ಖಾರ ಇರೋದ್ರಿಂದ ಒಂದು ಸ್ವಲ್ಪ ಮುಖಕ್ಕೆಲ್ಲ ಸಿಡಿತೆ, ಹುಷಾರಾಗಿ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಕೈ ಸುಡ್ತಿರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಇದನ್ನೆಲ್ಲ ಈ ಥರ ಹೆಚ್ಚಕ್ಬೇಕು ನಾವು ಚೆನ್ನಾಗಿ. ನೋಡಿ, ಈ ಥರ ಇದನ್ನೆಲ್ಲವನ್ನು ಹೆಚ್ಚಕ್ಬೇಕು ಫ್ರೆಂಡ್ಸ. ಈಗ ಎಲ್ಲವನ್ನು ಹೆಚ್ಚಿಕಿದ್ದೇನೆ. ಇದನ್ನು ಉಂಡೆ ಕಟ್ತೀನಿ ನೋಡಿ. ಈ ಥರ ನಾವು ಉಂಡೆ ಕಟ್ಟಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಎಲ್ಲ ಮಸಾಲೆ ಇರೋದ್ರಿಂದ ಗೊತ್ತೇ ಇದೆ ನಿಮಗೆ ಉತ್ತರ ಕರ್ನಾಟಕ ಸೈಡು ಯಾವ ಥರ ಮಸಾಲೆ ಕುಟ್ತಾರಂಥೇಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೋಡಿ, ಈ ಥರ ಆಯಿತು. ಉಂಡೆ ಎಷ್ಟು ಚೆನ್ನಾಗಿ ಬಂತಲ್ಲ ಫ್ರೆಂಡ್ಸ, ಸಖತ್ತಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ನಿಮಗೆ ಮುಟಿಗೆ ಮಾಡೋದು ಗೊತ್ತಿಲ್ಲ ಅಂದರೆ ಕೂಡಲೇ ಮಾಡ್ಕೊತೀನಿ ನಾನು ಹೇಳಿದ ಹಾಗೆ, ಇಲ್ಲ ಗೊತ್ತಿದೆ ಅಂದ್ರೂ ಮಾಡ್ಕೊತೀನಿ. ಫ್ರೆಂಡ್ಸ್, ನಿಮಗೆ ಎರಡೂ ಥರ ನಾನಿಲ್ಲಿ ಮುಟ್ಟಿಗೆ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.